ವಿನಾಶನಂ ಶಕ್ತಿ ಬುದ್ಧಿ ಸನಾತನಿ ಗುಣಾಸರೆ ಗುಣಮಯ ದೇವಿ ಎಲ್ಲಮ್ಮ ನಮಸ್ತತೆ.
ಹೌದು ಹೌದು.
ಪ್ರಥಮದಲ್ಲಿ ಬಂದು ಯಾವ ಪಂಚಮುಖದ ಪರಮೇಶ್ವರ ಪಾದಾರವಿಂದಗಳಲ್ಲಿ ಕೂಡ ಹಣೆ ಹಚ್ಚಿ ನಮಸ್ಕರಿಸುತ್ತಾ,
ಬಂದು ನಮಸ್ಕರಿಸುತ್ತಾ,
ಯಾವ ಕೊಲ್ಲಿಪಾಕಿ ಸೋಮನಾಥ ಲಿಂಗದಲ್ಲಿ ಉದ್ಭವಿಸಿ ಜಗವನ್ನ ಸಂಚರಿಸಿ ಜಗದ ಜನರನ್ನು ಉದ್ಧರಿಸಿ ಹಾಲಮತಕ್ಕ ಮೂಲ ಗುರುವಾಗಿ ಜಗತ್ತಿಗೆ ಜಗದ್ಗುರುವಾಗಿರ್ತಕ್ಕಂಥ ನನ್ನಪ್ಪ
ಉದ್ಭವಿಸಿ ಹೌದು ಹೌದಪ್ಪ. ಯಾರಿಪ್ಪ ನನ್ನಪ್ಪ?
ಜಗದ್ಗುರು ರೇವಣಸಿದ್ದೇಶ್ವರ ಪಾದಕದ್ರ ಪಡಮಟ್ಟು ರೇವಣ ಸಿದ್ಧನ ಆತನ ಪರಮ ಶಿಷ್ಯನಾಗಿರ್ತಕ್ಕಂಥ ಸುವರ್ಣ ಕರ್ನಾಟಕ ಪೈಕಿ ವಿಜಯಪುರ ಜಿಲ್ಲೆ ನೂತನ ಚಡಚಣ ತಾಲೂಕಿನ ಸುಕ್ಷೇತ್ರ ಸಿರ್ಡೋಣ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಕಾಡರುದ್ದರ ಭೂಮಿ ಕೊದಲಿಗೆ ನಂದನವನದೊಳಗ ವಾಸ ಮಾಡಿ ಅಕ್ಕಮಯವನ ಕೈಯೊಳಗ ಜಾಕಿ ಜತನವಾಗಿ ಕಾಸ ಸೋದರ ಮಾವನ ಶೇಡವನ್ನು ತೀರಿಸಿ ಕನ್ನಿ ಕೋಮಾಲಿ ಕೈ ಹಿಡಿದಿರ್ತಕ್ಕಂಥ ನನ್ನಪ್ಪ ಶ್ರೀ ಶ್ರೀ ಬೀರೇಶ್ವರ ಪವಿತ್ರ ಪಾದಗಳನ್ನಂತ ಕೋಟಿ ಭಕ್ತಿ ಪ್ರಣಾಮದಿಂದ ವಂದಿಸುತ್ತಾ ಬೀರದೇವರ ಒಂದು ಆತನ ಪರಮ ಶಿಷ್ಯನಾಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರ ಪುಣ್ಯ ಕ್ಷೇತ್ರ ಆಗಿರ್ತಕ್ಕಂಥ ಹುಲಜಂತಿ ಎಂಬ ಪುಣ್ಯ ಭೂಮಿಯಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಮಾನವರಲ್ಲಿ ಮನೆಗೇನಿ, ದೇವರಲ್ಲಿ ದೇವಗೇನಿ, ಶಿವನಲ್ಲಿ ಶಿವಗೆ ನೆನೆಸಿಕೊಂಡಿರ್ತಕ್ಕಂಥ ನನ್ನಪ್ಪ ಜತ್ತಿನಾರಾಯಣಪುರ ನಾಮವನ್ನು ಅಳಸಿ ಹುಲಜಂತಿ ಅನಸಿ ಶಿವ ಪಾರ್ವತಿಯರನ್ನ ಈದರಿಗಿಳಿಸಿ ವರ್ಷಕ್ಕೊಮ್ಮೆ ಮುಂಡಾಸು ಪಡೆದಿರ್ತಕ್ಕಂಥ ನನ್ನಪ್ಪ ಚಲುವಂತಕ ಮಾಳಿಂಗರನ ಪಾದಕದ್ರ ಪಡಮಟ್ಟು ಇಂದಿನ ದಿವಸ ಈ ಸತ್ಯ ಸಂಘದಲ್ಲಿರ್ತಕ್ಕಂಥ ಹತ್ತು ಹುಡುಗರ ಅಜ್ಞಾನದ ಕತ್ತಲನ್ನು ಹೊಡೆದೋಡಿಸಿ ಸುಜ್ಞಾನ ದಾರಿಗೆ ಹಚ್ಚಿರ್ತಕ್ಕಂಥ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ ಸುವರ್ಣ ಕರ್ನಾಟಕ ಪೈಕಿ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಶಿವಣಗಿ ಗ್ರಾಮದಲ್ಲಿ ಬಂಗಾರ ಮಡ್ಡಿ ಮೇಲೆ ಹಿಂಬಾಗಿ ವಾಸ ಮಾಡಿರ್ತಕ್ಕಂಥ
ಹೌದು ಹೌದು. ಯಾರಿಪ್ಪ ಅವರು? ಚಡಚಣ ತಾಲೂಕಿನ ಯಾರಿಪ್ಪ? ವಾಸ ಮಾಡಿ ವಾಗಿ ಯಾರಿಪ್ಪ ನನ್ನಪ್ಪ? ವಂದಿಸುತ್ತಾ ಅವ್ರು ಯಾರಿಪ್ಪ? ಯಾವದ್ರಿಪ್ಪ? ಯಾರಿಪ್ಪ ನನ್ನಪ್ಪ? ಯಾರಿಪ್ಪ? ಅಣಸಿ ಅಣಸಿ ಹೌದು. ಯಾರಿಪ್ಪ? ಪಡಮಟ್ಟು. ಏನಾಗ್ಯದ್ರಿ ಸರ? ಹೊಡೆದೋಡಿಸಿ ಯಾರಿಪ್ಪ ಒಡೆಯ? ಹಾ ಹಾ ಯಾರಿಪ್ಪ ನನ್ನಪ್ಪ?
ಮಡ್ಡಿ ಸಿದ್ದನ ಪಾದಕರ ಪಡಮಟ್ಟು ಇವತ್ತಿನ ದಿವಸ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರ ಬತ್ತಗುಣಿಕಿ ಹಾಗೂ ಮೈಲಾರ ಗ್ರಾಮದ ವ್ಯವಸ್ಥೆ ಅಡವಿ ವಸ್ತಿ ಒಳಗ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಮಡ್ಡಿ ಬೀರ್ಲಿಂಗೇಶ್ವರ ಪಾದಕರ ಪಡಮಟ್ಟು.
ಪಡಮಟ್ಟು. ಹಾ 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 ಯಾರಿಪ್ಪ ಅವರು? ಪಡಮಟ್ಟು.
ಅದಕ್ಕೆ ಇವತ್ತಿನ ದಿವಸ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಹಾ ಹಾ ಏನು ಮಾಡ್ಯಾರಿ ಸರ?
ಮಡ್ಡಿ ಬೀರ್ಲಿಂಗನ ಜಾತ್ರೆಯನ್ನು ಹಮ್ಮಿಕೊಂಡು ಇಲ್ಲಿ ಹಾಲಮತ ಇತಿಹಾಸವನ್ನು ಕೇಳ್ಬೇಕಂತೇಳಿ ಬಹಳ ಹವ್ಯಾಸ ಇಟ್ಕೊಂಡು ಇಲ್ಲಿ ಎರಡು ಮೇಳಗಳು ಕುಡಿಸ್ಯಾರ ಗೌಡ.
ಹಾ ಹಾ ಏನ್ ಮಾಡ್ಯಾರ? ಹೌದು ಹೌದು.
ಯಾವ್ಯಾವ ಎರಡು ಮೇಳ ಅಂತ ಕೇಳಿದ್ರ ನಮ್ಮದೇ ಆಗಿರ್ತಕ್ಕಂಥ ಶಿವಣಿ ಗ್ರಾಮದ ಶ್ರೀ ಮಡ್ಡಿ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ, ನಮ್ಮ ಸಂಘ.
ಹೌದು ಹೌದು. ಅವು ಯಾವು? ಇದು ಇನ್ನು ಸರ್ಜೋಡಿ ಕಲಾವಿದರು
ಸರ್ಜೋಡಿ ಕಲಾವಿದರು ಹಿರಿಯ ಕಲಾವಿದರ ಸಂಘ ಯಾವ್ದಂತ ಕೇಳಿದ್ರ ವಿಜಯಪುರ ಜಿಲ್ಲೆ ನೂತನ ಚಡಚಣ ತಾಲೂಕಿನ ಸುಕ್ಷೇತ್ರ ಲಮಾನಹಟ್ಟಿ ಗ್ರಾಮದ ಯೋಗಿ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ, ಶ್ರೇಷ್ಠ ಹಿರಿಯ ಕಲಾವಿದರ ಸಂಘ.
ಯಾವದ್ರಿಪ್ಪ? ಹಾ ಹಾ ಲಮಾನಟ್ಟಿ ಹೌದು ಹೌದು. ಹೌದು, ದೊಡ್ಡ ಸಂಘ.
ಇವತ್ತಿನ ದಿವಸ ಎರಡು ಮೇಳಗಳು ಇಲ್ಲಿ ಕೂಡಿಸಿದಾಗ್ಯದ.
ಹೌದ್ರಿಪ್ಪ.
ದಿನ ಒಂದೂರು ಹಾಡಿ, ದಿನ ಒಂದೂರಲ್ಲಿ ನೀರು ಕುಡಿದು, ದಿನ ಒಂದೂರಲ್ಲಿ ಊಟ ಮಾಡಿ ಹಾಡುವಂತ ಹಾಡಿನಲ್ಲಿ ಆಗ್ಬೋದು, ಮಾತಾಡುವಂತ ಮಾತಿನಲ್ಲಿ ಆಗ್ಬೋದು, ಬಾರ್ಸಾಡುವಂತ ಒಂದು ವಾದ್ಯವೃಂದಗಳಲ್ಲಿ ಆಗ್ಬೋದು, ಅನೇಕ ಅನೇಕ ರೀತಿಯಿಂದ ಲೋಪದೋಷಗಳಾಗ್ತಾವ.
ಕುಡುದು ಕುಡುದು ಮಾಡಿ ಹೌದು, ಏನಾಗ್ತದ ಸರ?
ಹೌದು.
ನೀವು ಏನಲ್ಲತ್ತೀರಿ?
ಏನನ್ನೋದಪ್ಪ?
ಬಾರ್ಸಾಡದ್ರೊಳಗ, ಹಾಡೋದ್ರೊಳಗ, ಸಾಹಿತ್ಯ ಬರೀದ್ರೊಳಗ ಅನೇಕ ದೋಷಗಳು ಆತಾವತ್ತ ನೀವು ಹೇಳ್ತೀರಿ.
ಹೌದು, ಹೌದಪ್ಪ, ಹೌದು.
ನೀವೇನಿಲ್ಲಿ ಪುಕ್ಸಟ್ಟಿ ಬಂದಿರತ್ತೀರಲ್ಲ.
ಇರ್ಲಿ ತಮ್ಮ, ಯಾಕಂತ ಕೇಳಿದ್ರ ಪುಕ್ಷೇಟಿ ಬರುವಂತ ಮಾತು ಮತ್ತೆ ಮುಂದುಳಿಲಿ.
ಹೌದು.
ನಿನಗೊಂದು ಮಾತೇನು ಕೇಳೋದಂತ ಕೇಳಿದ್ರ, ರೊಕ್ಕ ಕೊಟ್ಟ ಹಾಸಿಗೆ ಕೊಂಡ್ಕೊಳಕ್ ಬರ್ತೈತಿ, ಖರೆ ನಿದ್ದಿ ಕೊಂಡ್ಕೊಳಕ್ ಬರಂಗಿಲ್ಲ.
ಏನ್ರಿ ಸರ? ಹಿಂಗೇನ್ರಿ?
ಹಂಗ ನಡೆಯುವಂತ ಮನುಷ್ಯ ಎಡುವುದು ಸಹಜ ಐತಿ.
ಹೌದು ಹೌದು.
ಹತ್ತು ಸಾವಿರ ಕೊಟ್ಟು ಕರ್ಸೋದಲ್ಲ, ಒಂದು ಲಕ್ಷ ಕೊಟ್ಟವ್ರು ಅವ್ರು ಏನ್ ಆರ್ಕೆಸ್ಟ್ರಾದವ್ರು ಬರ್ತಾರ ನೋಡು.
ಹಾ ಹಾ ಡಿಂಗ್ಚಿಕ.
ಹಾ, ಒಂದ್ ಲಕ್ಷ ದೀಡ್ ಲಕ್ಷ ಕೊಟ್ಟವ್ರು ಅವ್ರು ತಪ್ಪುತ್ತಾರ.
ಹೌದು ಹೌದು.
ನಡೆಯುವಂತ ಮನುಷ್ಯ ಎಡುವುದು ಸಹಜ ಐತಿ. ರೊಕ್ಕ ಮುಖ್ಯ ಅಲ್ಲ, ಇದಕ್ಕ ಕಲಾವಿದರ ಕಲೆಗೆ ಬೆಲೆ ಕೊಡ್ಬೇಕಂತ ಹೇಳ್ಯಾರ.
ಹೌದ್ರಿಪ್ಪ. ಹಾ ಹಾ.
ಅದಕ್ಕೆ ಇವತ್ತು ನೀವು ಇರ್ಲಿ, ಎರಡು ಮೇಳಗಳಲ್ಲಿ ಹಾಡುವಂತ ಹಾಡಿನಲ್ಲಿ ಆಗ್ಬೋದು, ಮಾತಾಡುವಂತ ಮಾತಿನಲ್ಲಿ ಆಗ್ಬೋದು, ಬಾರ್ಸಾಡುವಂತ ಒಂದು ವಾರ್ತೆಗಳಲ್ಲಿ ಆಗೋದು ಅನೇಕ ಅನೇಕ ರೀತಿಯಿಂದ ಲೋಪದೋಷಗಳಾಗ್ತಾವ.
ಇರ್ಲಿ, ಆಗ್ಬಹುದು, ಆಗ್ತಾವ್ರಿಪ್ಪ.
ಆಗಿರ್ತಕ್ಕಂಥ ತಪ್ಪನ್ನುವಂಥದ್ದು ಬದಿಗೊತ್ತಿ ಒಪ್ಪನ್ನುವಂತ ಸ್ವೀಕಾರ ಮಾಡ್ತಾ ಇದ್ದ ತಮ್ಮೆಲ್ಲರೂ ವಿನಂತಿಸಿಕೊಂಡು ಬಂಧುಗಳೇ.
ಹೌದು ಹೌದು.
ಅದಕ್ಕೆ ಕಬೀರದಾಸ್ ಮಹಾತ್ಮರಾಗಿರ್ತಕ್ಕಂಥವ್ರ ಒಂದು ಮಾತು ಹಿಂಗ ಹೇಳ್ತಾರಲ್ಲ,
ಏನ್ ಹೇಳ್ಯಾರಿ ಸರ ಮಾತ?
ತೀರ್ಥ ಪಕ್ಷ ಜೋಲಡೆ ಸೋತ ಸುನ ಹೊಯಿ, ತೀರ್ಥ ಪಕ್ಷ ಜೋಲಡೆ ಸೋತ ಸುನ ಹೊಯಿ, ಮಾಯಾ ತಜಿ ಭಕ್ತಿ ಕರೆ ಸೂರ್ ಸೊಯ್ಯಿ ಅಂತ ಹೇಳಿದ್ರು.
ಹಾ ಹಾ. ಅದು ಹಿಂಗಂದ್ರೆ ಏನ್ರಿ ಸರ ಮಾತ?
ಹಿಂಗಂದ್ರೆ ಏನಂತ ಕೇಳಿದ್ರ, ಈ ಭೂಮಿ ಮೇಲೆ ಎಂತೆಂಥವ್ರು ಸೂರಾಗ್ಯಾರ ಅಂತ ಕೇಳಿದ್ರ, ಕೈಯಾಗ ಒಂದು ಬಡಿಗೆ, ಕೈಯಾಗ ಒಂದು ಮಚ್ಚ, ಕೈಯಾಗ ಒಂದು ಹತ್ತಾರು ಹಲವಾರು ಆಯುಧಗಳನ್ನು ಹಿಡಿದು ಯಾವ ಹೊಡೆದಾಡಿ ಬಡದಾಡಿ ಸೂರಾಗ್ಯಾರ ನೋಡಿ ಈ ಭೂಮಿ ಮ್ಯಾಲ, ಅವನಿಗೆ ನಿಜವಾದ ಸೂರ ಲಕ್ಕ ಬರಲ್ಲ ಅಂತ ಹೇಳಿದ್ರು.
ಏನ್ರಿಪ್ಪ? ಎಂತಿಂತವ್ರು ಆಗ್ಯಾರ? ಹಿಡಿದು ಹಿಡಿದು ಹಾ ಹಾ. ಮತ್ ಯಾರಿಗೆ ಅನ್ಬೇಕ್ರಿಪ್ಪ ಸೂರತ್ ಹೇಳಿ?
ಈ ನಿಜವಾದ ಸೂರ ಭೂಮಿ ಮೇಲೆ ಯಾರಿಗೆ ಅನ್ಬೇಕಂತ ಹೇಳಿದ್ರೆ ಕಬೀರದಾಸ್ ಮಹಾತ್ಮರು ಹೇಳ್ತಾರ, ನಿನ್ನ ಶರೀರದೊಳಗಿರ್ತಕ್ಕಂಥ ಆರು ಅರ್ಷಡ್ ವೈರಿ ಗುಣಗಳು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಚ್ಚರ ಅಂತಕ್ಕಂಥ ಆರು ಅರ್ಷಡ್ ವೈರಿ ಗುಣಗಳನ್ನು ಹೊಡೆದೋಡಿಸಿ ಕಚ್ಚಿ ಕೈ ಬಾಯಿ ನಮ್ಮ ಇಚ್ಛೆಯಲ್ಲಿಟ್ಟುಕೊಂಡು ಶುದ್ಧ ಭಾವದಿಂದ ಸ್ವಚ್ಛ ಮನಸ್ಸಿನಿಂದ ಈ ಭಂಡಾರ ಹೆಜ್ಜೆ ಒಳಗೆ ಯಾವ ಹೆಜ್ಜೆಟ್ಟು ನಡೀತಾ ನೋಡು, ಈ ಭೂಮಿ ಮೇಲೆ ಯಾವ ಧರ್ಮನಿಂದ ಬಾಳ್ತಾ ನೋಡು, ಅವನಿಗೆ ಸೂರ ಲಕ್ಕ ಬರ್ತದ.
ಏನ್ ಹೇಳ್ಯಾರ? ಹೌದು ಹೌದು. ಹೊಡೆದೋಡಿಸಿ ಸ್ವಚ್ಛ ಮನಸ್ಸಿನಿಂದ ಹಾ ಹಾ. ಹಾ
ಹಿಂಗ ಮಾತ್ಮಾರ ಮಾತು ಹೇಳ್ತಾರ. ಅದಕ್ಕಿರ್ಲಿ, ಯಾಕಂತ ಕೇಳಿದ್ರ ಯಥಾ ಪ್ರಕಾರ ಭಾಳ ಮಾತುಗಳನ್ನು ಮಾತಾಡ್ಲಾರೆ.
ಹೌದು. ಯಾಕ್ರಿಪ್ಪ ಮಾತಾಡ್ಲಾರೆ?
ನಮ್ಮ ಸರ್ ನಾಲ್ಕು ಮಾತು ಹೇಳಿ ನಾಲ್ಕು ನುಡಿ ಚಾಲ ಹಾಡಿ ಸರಜೋಡಿ ಕಲಾವಿದರಿಗೆ ಪಾಳೆ.
ಸರ್ಜೋಡಿ ಹೊತ್ತದು.